ನಾಳೆ ಸಿಗಲ್ಲ ಅಂತ ನೀವು.
ಒಂದು ಸಪ್ರೇಟ್ ಇದು ಮಾಡೋಣ ಬನ್ನಿ.
ಸರ್ ನಮಸ್ತೆ. ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದೀರಾ. ತಮ್ಮ ಹಿರಿಯ ಕಿರಿಯ ವಕೀಲ ವೃಂದದವರು ಯಾವ ಥರ ಸಪೋರ್ಟಿಂಗು ಎಲ್ಲ ಹೇಳಿ ಸರ್.
ಸರ್, ನಾನು ಎರಡು ಸಾವಿರನೇ ಇಸ್ವಿಲಿ ಪ್ರೊಫೆಷನ್ ಬಂದಿರತಕ್ಕಂಥದ್ದು, ಇಪ್ಪತ್ನಾಲ್ಕು ವರ್ಷ ಆಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಪ್ರಥಮ ಬಾರಿಯಾಗಿ ನಾನು ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ ಆಗಿ ಗೆದ್ದಿದ್ದೆ ಸಿಟಿ ಸಿವಿಲ್ ಕೋರ್ಟ್ ಯೂನಿಟಿಂದ ಮೂರು ಬಾರಿ, ಮತ್ತು ಒಂದು ಬಾರಿ ಖಜಾಂಚಿಯಾಗೂ ಸಹ ಸೇವೆ ಸಲ್ಲಿಸಿದ್ದೇನೆ. ಹಾಗಾಗಿ ನನಗೆ ಹೆಚ್ಚಿನ ಅನುಭವನೂ ಇದೆ. ಮತ್ತು ಇಲ್ಲಿ ಕೋರ್ಟಲ್ಲಿ, ಕೋರ್ಟ್ ಒಳಗಡೆ ಕೋರ್ಟ್ ಹೊರಗಡೆ ಆಗ್ತಕ್ಕಂಥ ಸಮಸ್ಯೆಗಳು, ವಕೀಲರು ಫೇಸ್ ಮಾಡ್ತಿರ್ತಕ್ಕಂಥ ಸಮಸ್ಯೆಗಳು ನನಗೆ ಅರಿವಿದೆ. ಈ ನನ್ನ ಒಂದು ಈ ವೃತ್ತಿ ಜೀವನದಲ್ಲಿ ಇಪ್ಪತ್ನಾಲ್ಕು ವರ್ಷದ ಜೀವನದಲ್ಲಿ ಅದನ್ನೆಲ್ಲ ಬಗೆ ನಾನು ಹೇಳ್ತಾ ಕೂತಂದ್ರೆ ಪಟ್ಟಿ ಸುಮಾರು ಇದೆ, ಅದನ್ನೆಲ್ಲ ಹೇಳಲಿಕ್ಕೆ ಹೋದ್ರೆ ದೊಡ್ಡದಾಗ್ತದೆ. ಹಾಗಾಗಿ ಅವೇನೇ ಸಮಸ್ಯೆಗಳಿದಾವಲ್ಲ ಅವನ್ನೆಲ್ಲ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ. ಮತ್ತು ಇಲ್ಲಿ ಯೂತ್ ಯಂಗ್ ಎಸ್ಪೆಷಲಿ ಯಂಗ್ ಅಡ್ವೊಕೇಟ್ಸ್ಗಳಿಗೆ ನಾವು ಅಕಾಡೆಮಿ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಎರಡು ಸಾವಿರದ ನಾಲ್ಕರಲ್ಲಿ. ಅದನ್ನ ಮತ್ತೆ ಪುನಶ್ಚೇತನಗೊಳಿಸಿ ಮತ್ತೆ ಅದನ್ನು ಶುರು ಮಾಡಲಿಕ್ಕೆ ನಮ್ಮ ಮೇಜರ್ ಕಾರ್ಯಕ್ರಮ ಇದೆ. ಯಾಕಂದರೆ ಯಂಗ್ ಯುವ ವಕೀಲರಿಗೆ ನಾವು ಒಂದು ಜ್ಞಾನವನ್ನು ತುಂಬತಕ್ಕಂಥ, ಕಾನೂನಲ್ಲಿ ಅಂದರೆ ಕಾನೂನು ಜ್ಞಾನ ಇರ್ತದೆ ಪ್ರತಿಯೊಂದು ಸಬ್ಜೆಕ್ಟಲ್ಲೂ. ಆ ಸಬ್ಜೆಕ್ಟಲ್ಲಿ ಅವ್ರನ್ನ ಒಂದು ಆ ಸಬ್ಜೆಕ್ಟ್ ಬಗ್ಗೆ ನಾವು ಅವ್ರಿಗೆ ತಿಳಿ ಹೇಳಿ ಅವ್ರಿಗೆ ಅದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡೋಕ್ಕೆ ನಾವು ಮುಂದಿರ್ತೇವೆ. ಮತ್ತು ಎಲ್ಲ ಈ ಸಮಸ್ಯೆಗಳು ಏನಿದೆ ವಕೀಲರು ಜುಡಿಷಿಯಲಿ ಏನು ಕೋರ್ಟ್ ಒಳಗಾಗ್ತಕ್ಕಂಥದ್ದು, ಇಲ್ಲ ಫೈಲಿಂಗಲ್ಲಿ ಆಗ್ತಕ್ಕಂಥದ್ದು, ಹೈಕೋರ್ಟಲ್ಲಿ ನಮ್ಮ ಪೋಸ್ಟಿಂಗ್ ಆಗೋದಿಲ್ಲ, ಸ್ಕ್ರೂಟ್ನಿ ಬೇಗ ಆಗೋದಿಲ್ಲ, ಮತ್ತು ಇನ್ನೂ ಹಲವಾರು ಸಮಸ್ಯೆಗಳಿದೆ. ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋದಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ನಾವು ಸುಮಾರು ವರ್ಷದಿಂದ ಆರೋಗ್ಯ ವಿಮೆ ಕೊಡಬೇಕು ಅಂತ ಯೋಚನೆ ಮಾಡ್ತೇವೆ. ಆರೋಗ್ಯ ವಿಮೆ ಕೊಡೋದಕ್ಕೆ ಒಂದು ಆದ್ಯತೆಯನ್ನು ಈ ಸತಿ ನಾವು ಕೊಟ್ಟು ಎಲ್ಲರಿಗೂ ವಕೀಲರಿಗೂ group insurance, group life insurance ಅಥವಾ ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ ಮಾಡಲಿಕ್ಕೆ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಯುವ ವಕೀಲರಿಗೆ ತಾವು ಹಿರಿಯರಾಗಿರೋ ಹಿರಿಯ ಅವ್ರಿಗೆ ಸ್ವಲ್ಪ ಮಾರ್ಗದರ್ಶನ ಸ್ವಲ್ಪ ಕಡಿಮೆ ಇರುತ್ತೆ. ತಾವು ಹಿರಿಯರು, ತಾವು ತಾವು ಅವ್ರಿಗೆ ಸ್ವಲ್ಪ ಜಾಸ್ತಿ ಮಾರ್ಗದರ್ಶನ ಕೊಡಬೇಕು.
ಸರ್, ಈಗ
ಅವ್ರು ಸ್ವಲ್ಪ ಅಡೆ ತಡೆಗಳು ಸ್ವಲ್ಪ ಏನೇನೋ ಇರುತ್ತೆ.
ಈಗ ಮೊದಲೆಲ್ಲ ಅದನ್ನೇ ನಾನು ಹೇಳಿದ್ದು, ಅಕಾಡೆಮಿ ಅಂತ ಮಾಡ್ತಿದ್ವಿ. ಅದರಲ್ಲಿ ನಾವು ಈವನ್ ಅಕಾಡೆಮಿಲಿ ಒಂದು ಸಬ್ಜೆಕ್ಟ್ ಬಗ್ಗೆ ಸೆಮಿನಾರ್ ಮಾಡ್ತಿರ್ಲಿಲ್ಲ. ಆ ಅಕಾಡೆಮಿಲಿ ನಾವೇನು ಮಾಡ್ತೀವಿ, ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸಿಂದ ಹಿಡಿದು ಇವೆಲ್ಲ ನಾವು ಮಾಡ್ತಾ ಇದ್ವಿ. ಈಗ ಮತ್ತೆ ಅದು ಪುನಶ್ಚೇತನ. ನಾನು ಒಬ್ಬ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ವಕೀಲ. ಇಲ್ಲಿ ಬೆಂಗಳೂರಲ್ಲಿ ಎಪ್ಪತ್ತೈದು ಸ ಪರ್ಸೆಂಟ್ಗಿಂತ ಎಂಬತ್ತು ಪರ್ಸೆಂಟ್ ಜನ ವಕೀಲರು ಗ್ರಾಮೀಣ ಭಾಗದಿಂದ ಬಂದಿರ್ತಕ್ಕಂಥ, ನನ್ನ ನನ್ನಂಗೆ ರೈತರ ಮಕ್ಕಳು ಬಂದಿರತಕ್ಕಂಥವ್ರು. ಅವರ ಏಳಿಗೆಗೆ, ಅವರ ಜ್ಞಾನ ವೃದ್ಧಿ ಮಾಡಲಿಕ್ಕೆ, ಅವರು ಪ್ರಾಕ್ಟೀಸ್ ಮಾಡಲಿಕ್ಕೆ ಹೇಗೆ ಬೇಕು ಅನ್ನೋ ಒಂದು ಮಾರ್ಗದರ್ಶನ, ಮತ್ತು ಕೋರ್ಟಲ್ಲಿ ನಡ್ತಾಗ ಹೇಗೆ ನಡ್ಕೊಬೇಕು, ಮತ್ತು ಅವರ ಭಾಷೆನ ಕನ್ನಡ ಆಗಲಿ ಇಂಗ್ಲೀಷ್ ಆಗಲಿ ಭಾಷೆ ಪ್ರಬುದ್ಧತೆನ ಕೊಡ್ಸೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋದಕ್ಕೆ ಯೋಚನೆ ಮಾಡ್ತೀವಿ.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಈಗ ಎಲ್ಲ ಕನ್ನಡದಲ್ಲಿ ಆ, ದೊಡ್ಡ ದೊಡ್ಡ ನ್ಯಾಯಾಧೀಶರು ಏನಿದ್ದಾರೆ ಕನ್ನಡದಲ್ಲಿ ಇದು ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಆ, ಆ, ಕನ್ನಡದಲ್ಲಿ ಜಡ್ಜ್ಮೆಂಟು ಕನ್ನಡದಲ್ಲಿ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಜಡ್ಜ್ಮೆಂಟ್ಸ್ ಕನ್ನಡ ಸರ್, ಅದು ನಾವು ಸ್ವಾಗತಿಸ್ತಕ್ಕಂಥ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೂ ಹೆಚ್ಚಿನ ಜಡ್ಜ್ಮೆಂಟ್ಸ್ಗಳು ಕನ್ನಡದಲ್ಲಿ ಬರಲಿ ಅಂತ ನಾವು ಆಶಿಸ್ತೇವೆ. ಯಾಕಂದ್ರೆ ನಮ್ಮ ಭಾಷೆ, ನೀರು, ಜಲ ಇವನ್ನೆಲ್ಲ ಉಳಿಸ್ಕೊಂತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗನ ಆದ್ಯ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದು ಮಾಡ್ತಕ್ಕಂಥದ್ದು ನಾವು ಶ್ಲಾಘಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಜಡ್ಜ್ಮೆಂಟ್ಗಳು ಕನ್ನಡದಲ್ಲಿ ಬರಲಿ ಅಂತ ನಾವು ಆಶಿಸೋಣ, ಮತ್ತೆ ಅದನ್ನು ಎಕ್ಸ್ಪೆಕ್ಟ್ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಓಕೆ.